ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಆ್ಯಕ್ಚುಲಿ ನಾವು ನಮ್ಮೂರಲ್ಲಿ ಮಂಗಳಾಪುರದ ಜಾತ್ರೆ ಇದೆ. ಸೊ ಎಲ್ಲರೂ ಜಾತ್ರೆಗೆ ಹೊರಟಿದ್ದೀವಿ. ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಆ್ಯಕ್ಚುಲಿ ಇವಾಗ 2:30ಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಇಷ್ಟೊಂದು ಲೇಟಾಗಿ ಅಂತ ಹೇಳಿದ್ರೆ, ಮನೆ ತುಂಬ ಜನ, ಅಕ್ಕನ ಮಕ್ಕಳು ಎಲ್ಲ ರಜೆಗೆ ಬಂದಿದ್ದಾರೆ. ಸೊ ಅವ್ರ ಜೊತೆ ಎಲ್ಲ ಕಾಲಾವಕಾಶ ಕಳೆದುಕೊಂಡು ಮತ್ತು ಮನೇಲಿ ಒಂದು ಸ್ವಲ್ಪ ಕೆಲಸ ಮಾಡಿಕೊಂಡು ಎಲ್ಲ ಟೈಮ್ ತುಂಬ ಹೆಂಗೆ ಟೈಮ್ ಪಾಸ್ ಆಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಅಷ್ಟು ಬ್ಯುಸಿಯಾಗಿ, ಅಷ್ಟು ಎಂಜಾಯ್ ಆಗಿ, ಅಷ್ಟು ಫನ್ನಾಗಿ ಮಾಡ್ತಾಯಿದ್ದೀವಿ. ಇನ್ನು ಇವಾಗ ಜಾತ್ರೆಗೆ ಹೊರಡೋಕ್ಕೆ ಎಲ್ಲ ಕೂಡ ರೆಡಿಯಾಗಿದ್ದಾರೆ, ಮಕ್ಕಳು ಕೂಡ ರೆಡಿಯಾಗಿದ್ದಾರೆ. ಈಗ ಒಬ್ಬೊಬ್ಬರೇ ಹೋಗಬೇಕು. ಮಂಗಳಾಪುರದ ಜಾತ್ರೆ ಸ್ಟಾರ್ಟ್ ಆಗಿದೆ. ಜಾತ್ರೆಯಲ್ಲಿ ಸ್ವಲ್ಪ ಮಕ್ಳಿಗೆ ಒಂದು ಸ್ವಲ್ಪ ಫನ್ ಮಾಡಿಸೋಣ ಅಂತ ಹೇಳಿ ಅವ್ರಿಗೆ ಏನು ಬೇಕೋ ಅದನ್ನು ಆಟ ಆಡಿಸ್ಕೊಂಡು, ಅವ್ರಿಗೆ ಬೇಕಾಗಿದ್ದು ಕೊಡಿಸ್ಕೊಂಡು, ನಮ್ಮ ಜಾತ್ರೆ ಹೆಂಗೆ ನಡೆಯುತ್ತೆ, ಜಾತ್ರೆ ಯಾವ್ಯಾವ ಥರ ಇರುತ್ತೆ, ಆಮೇಲೆ ಜಾತ್ರೆ ವಿಶೇಷತೆ ಏನು ಅಂತ ತಿಳಿಸ್ಕೊಡ್ತೀನಿ. ಈ ಜಾತ್ರೆಗೆ ಆ್ಯಕ್ಚುಲಿ ನಾನು, ಅಕ್ಕ, ಅಕ್ಕನ ಮಕ್ಕಳು, ನಮ್ಮ ಲೋಕಿ ಎಲ್ಲರೂ ಹೊರಟಿದ್ದೀವಿ. ಹಾಗಿದ್ರೆ ಬನ್ನಿ, ಜಾತ್ರೆ ಏನೇನು ನಡೆಯುತ್ತೆ, ಏನೇನು ತೊಗೊತೀನಿ, ಋತ್ವಿಕ್ಗೆ ಏನು ತೊಗೊತೀನಿ, ಅಕ್ಕನ ಮಕ್ಳಿಗೆ ಏನು ತೊಗೊತೀನಿ, ಯಾರ್ಯಾರು ಹೋಗ್ತಾ ಇದ್ದೀವಿ, ಯಾರ್ಯಾರಿಗೆ ಏನೆಲ್ಲ ಕೊಡಿಸ್ತೀನಿ, ಮತ್ತು ಯಾವ ಥರ ಇರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಈಗ ಜಾತ್ರೆಗೆ ಹೊರಡೋಕ್ಕೆ ಟೈಮ್ ನೋಡ್ತಿರ್ಬೋದು ನೀವು, ಆಲ್ರೆಡಿ 3 o'clock ಆಗಿದೆ. ಹೋಗ್ತಾ ಇದ್ದೀವಿ ಎಲ್ಲ.
ಇನ್ನು ಕಾರ್ ಆ್ಯಕ್ಚುಲಿ ಸ್ವಲ್ಪ ಬೆಂಗಳೂರಿಗೆ ಹೋಗಿತ್ತು. ಕಾರ್ ನಮ್ಮ ಭಾವ ತಗೊಂಡೋಗಿದ್ದರು. ಸೊ ಹಾಗಾಗಿ ಕಾರ್ಗೆಲ್ಲ ಸ್ವಲ್ಪ ಸೀಟೆಲ್ಲ ಹಾಕ್ಸೋಣ ಅಂತ ಕೊಟ್ಟು ಕಳಿಸಿದ್ದೆ. ನಮಗಷ್ಟು ಗೊತ್ತಾಗಲ್ವಲ್ಲ, ಹಾಗಾಗಿ ನಾನು ನಮ್ಮ ಭಾವನ ಕೈಲಿ ಕೊಟ್ಟು ಕಳಿಸಿದ್ವಿ. ಇನ್ನು ಬೈಕಲ್ಲಿ ಎಲ್ಲರೂ ಒಟ್ಟಿಗೆ ಬರೋಕ್ಕಾಗಲ್ವಲ್ಲ, ಒಂದು ಮೂರು ಮೂರು ಜನ ಬೈಕಲ್ಲಿ ಬಂದ್ವಿ. ಫಸ್ಟು ಲೋಕಿ ನನ್ನ ಮತ್ತು ರಿತಿಕ್ಷನ್ನ ಅಭಿನ ಬಿಟ್ಟು ಹೋದ. ಇನ್ನು ನಾವು ಕೂಡ ಬರೋ ಅಷ್ಟರಲ್ಲಿ ಆಗಷ್ಟೇ ಜಾತ್ರೆ ಇನ್ನೂ ಸ್ಟಾರ್ಟ್ ಆಗ್ತಾಯಿತ್ತು. ಪೂಜೆಗೆಲ್ಲ ರೆಡಿ ಕೂಡ ಮಾಡ್ಕೊತಾಯಿದ್ರು. ನಾವು ಅವ್ರು ಬರೋ ಅಷ್ಟರಲ್ಲಿ ಸ್ವಲ್ಪ ಏನಾದರೂ ಪಾತ್ರೆ ಅದು ಇದು ನೋಡೋಣ ಅಂಥೇಳಿ ಹೋಗಿ, ನನಗೆ ಮನೆಗೆ ಬೇಕಾಗಿದ್ದು ಫಸ್ಟ್ ಹೋಗ್ತಾನೆ ನೋಡೋಕ್ಕೆ ಸೌಟೆಲ್ಲ ಸಿಗ್ತಿತ್ತು. ಸೊ ಹಾಗಾಗಿ ನಾನು ಒಂದು ನೋಡೋಣ ಸೌಟು ತೊಗೊಳೋಣ ಅಂಥೇಳಿ ತೊಗೊಂಡು ನಿಂತಿದ್ದೆ. ಅಷ್ಟರಲ್ಲಿ ಲೋಕಿ ಅಕ್ಕನ ಕರ್ಕೊಂಡು ಬಂದರು. ಇನ್ನು ಅವ್ರು ಬರೋ ಅಷ್ಟರಲ್ಲಿ ಪೂಜೆ ಕೂಡ ಇಲ್ಲಿ ಸ್ಟಾರ್ಟ್ ಆಯಿತು. ಸೊ ದೇವ್ರ ಉತ್ಸವ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇದು ದೀಪ ಬೆಳಗೋತಾರೆ. ಅದನ್ನು ಮೂರು ದಿಕ್ಕಲ್ಲೂ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ರು. ಇನ್ನು ಜಾತ್ರೆ ಸ್ಟಾರ್ಟ್ ಆಗೋದು ಆ್ಯಕ್ಚುಲಿ ಸ್ವಲ್ಪ ಲೇಟಾಗಾಯಿತು. ಜನ ಕೂಡ ಇನ್ನೂ ಬರ್ತಾನೆ ಇದ್ದರು. ಇನ್ನಾದ್ರು ಈ ಪೂಜೆ ಎಲ್ಲ ಮುಗಿಸ್ಕೊಂಡೆ ಆಮೇಲೆ ಉತ್ಸವ ಸ್ಟಾರ್ಟ್ ಆಗೋದು ಆಗ್ತಾನೆ. ಫಸ್ಟು ದೇವ್ರನ್ನ ಎತ್ತೋಕ್ಕೆ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ್ರು. ಇನ್ನು ಮಕ್ಳ ಕೈಲಿ ಕಲಶ ಕೂಡ ಹೊರಿಸ್ತಾಯಿದ್ರು. ಕಲಶ ಹೊರಿಸೋ ಅಷ್ಟರಲ್ಲಿ ಇಲ್ಲಾಗಲೇ ಭೂತರಾಯಂಗೆ ದೇವ್ರು ಕೂಡ ಬಂದಿತ್ತು. ನೀವು ನೋಡ್ತಾ ಇರ್ಬೋದು. ಈ ಥರ ಜಾತ್ರೆ ಎಲ್ಲ ಉತ್ಸವ ಎಲ್ಲ ನೋಡೋಕ್ಕೆ ಚೆಂದ. ಇದೆಲ್ಲ ನಮಗೆ ಬೆಂಗಳೂರಲ್ಲಿ ಸಿಗಲ್ಲ. ಹಳ್ಳೀಲಿ ಹಳ್ಳಿ ಜೀವನನೇ ಚೆಂದ. ಮತ್ತು ಹಳ್ಳೀಲಿ ಇವೆಲ್ಲ ಸಿಗುತ್ತೆ. ಮತ್ತು ನಮ್ಮ ಮನೇಲಿ ಎಲ್ಲರೂ ಕೂಡ ರಜಾ ಬಂದರೆ ಸಾಕು, ಎಂಟರ್ಟೈನ್ಮೆಂಟ್ ಮಾಡೋಣ ಅಂಥೇಳಿ ಎಲ್ಲ ಕೂಡ ಇಲ್ಲಿಗೆ ಬರ್ತಾರೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕುಣಿತಾ ಇದೆ ದೇವರು ಅಂಥೇಳಿ. ಅದರಲ್ಲೂ ಕೂಡ ಎದುರುಗಡೆ ತಾತ ಅಂತವರು ನನಗೆ ವಿಡಿಯೋ ಸರಿಯಾಗಿ ಕ್ಯಾಪ್ಚರ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಅವರ ಅಡ್ಡ ನಿಂತಿದ್ದರು. ಆದರೂ ಕೂಡ ದೇವ್ರ ಉತ್ಸವ ನೀವು ನೋಡ್ತಿರ್ಬೋದು. ಈಗ ಅಲ್ಲಿ ದೇವ್ರು ಬಂದು ಒಪ್ಪಿಗೆ ಕೊಟ್ಟಾದಮೇಲೆ ಎಲ್ಲ ದೇವರು ಕೂಡ ಎತ್ಕೊಂಡ್ರು.
ಎಲ್ಲ ದೇವರು ಮೆರವಣಿಗೆ ಕೂಡ ಹೋಗ್ತಾರೆ. ಮಕ್ಳಿಗಾಗಲೇ ನಿಮಗೆ ತೋರಿಸಿದ್ನಲ್ಲ ನಾನು, ಸೊ ಕಳಶ ಹೊರಿಸಿದ್ದಾರೆ ಅಂತ ಅಲ್ಲಿ ವಿಡಿಯೋದಲ್ಲಿ ನೀವು ನೋಡ್ತಿರ್ಬೋದು. ಮಕ್ಳಿಗೂ ಕೂಡ ಕಳಶ ಹೊರಿಸಿದ್ದಾರೆ. ಇಲ್ಲಿ ವಾದ್ಯ ಬಾರಿಸ್ತಿದ್ರೆ ಇನ್ನೇನು ಮಕ್ಳಿಗೂ ಕೂಡ ದೇವ್ರು ಬಂದಮೇಲೆ ಅದು ಹೊರಡುತ್ತೆ. ತುಂಬ ಚೆನ್ನಾಗಾಯಿತು. ನೆಕ್ಸ್ಟ್ ಇದ್ರದ್ದು ಇನ್ನು ಮಕ್ಕಳು ಯಾವ್ಯಾವ ಥರ ಕುಣಿದ್ರು ಏನು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲೂ ಕೂಡ ನಿಮಗೆ ನಾನು ಅಪ್ಡೇಟ್ಸ್ ಮಾಡ್ತೀನಿ. ಈಗ ಇನ್ನು ಅವ್ರದ್ದು ಆದಮೇಲೆ ಈಗ ಆಗಲೇ ಭೂತರಾಯ ಕೂಡ ಅವರು ಮೈ ಮೇಲೆ ಬಂದು ಅಪ್ಪಣೆ ಕೊಟ್ಟಿದ್ದಾಯಿತು. ಅದಾದಮೇಲೆ ದೇವ್ರಿಗೆ ಪೂಜೆ ಮಾಡಿ ದೇವ್ರ ಸುತ್ತಲೂ ಒಂದು ರೌಂಡು ಬಂದಾದಮೇಲೆ ನೀವು ನೋಡ್ತಿರ್ಬೋದು ಜನನ ದೇವ್ರ ಮೈ ಮೇಲೆ ಎತ್ಕೊಂಡಾಗ ಅಡ್ಡದ ಮೇಲೆ ಎತ್ಕೊಂಡಾಗ್ಲೇ ಹೆಂಗೆ ತಳ್ತಾ ಇದೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಇವಾಗ ಇನ್ನೊಂದು ಪೂಜೆ ನಡೆಯುತ್ತೆ. ಅದೇನಪ್ಪ ಅಂತ ಹೇಳಿದ್ರೆ ಈಗ ನೀವು ನೋಡ್ತಿದ್ದೀರಲ್ಲ ಎದುರುಗಡೆ ಅವರು ಒಂದೆರಡು ಕಬ್ಬಿಣದ ಇದು ಇಟ್ಕೊಂಡಿರ್ತಾರೆ. ಆಪೋಸಿಟ್ ಆಪೋಸಿಟ್ ಡೈರೆಕ್ಷನಲ್ಲಿ ಕೂಡ ನಿಂತಿರ್ತಾರೆ. ನಾವು ಹೆಂಗೆ ಗೋವಿಂದ ಅಂತ ಮಾಡ್ತೀವಿ, ಕೆಲವ್ರು ಊರಲ್ಲೆಲ್ಲ ಗೋವಿಂದ ಗೋವಿಂದ ಅಂತ ಮಾಡ್ತಾರಲ್ಲ, ಸೊ ಇಲ್ಲಿ ನಮ್ಮೂರಲ್ಲಿ ಇದೆ ಇದನ್ನು ಇಟ್ಕೊಂಡೇ ಮಾಡ್ತಾಯಿರ್ತಾರೆ. ಅವರು ಇವ್ರಿಗೆ ಆಪೋಸಿಟ್ ಹೋಗ್ತಾರೆ, ಇವರು ಅವ್ರ ಆಪೋಸಿಟ್ ಹೋಗ್ತಾರೆ. ನೀವು ನೋಡಿ ಈಗ ಗೊತ್ತಾಗುತ್ತೆ. ಅದು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಇದು ತುಂಬ ಶಾರ್ಪ್ ಇರುತ್ತೆ. ಇವ್ರಿಗೆ ಲಾಸ್ಟಲ್ಲಿ ಮೈ ಮೇಲೆ ಬಂದಾಗ ಎಲ್ಲಿ ಚುಚ್ಕೊಬಿಡ್ತಾರೋ ಏನೋ ಅಂಥೇಳಿ ಇವ್ರ ಸುತ್ತಲೂ ಕೂಡ ಇನ್ನೇನು ಬರುತ್ತೆ ಅಂದಾಗ ಒಂದು 10-15 ಜನ ಬರ್ತಾರೆ. ಆ ದೇವ್ರು ಬಂದಾಗಂತೂ ನೀವು ಎಷ್ಟೋ ಜನ ಇದ್ರೂ ಅಷ್ಟೂ ಜನನೂ ಕೂಡ ಹಿಡಿದು ನಿಲ್ಲಿಸೋದಕ್ಕೆ ಆಗಲ್ಲ, ಅಷ್ಟು ಇದಾಗುತ್ತೆ. ಲಾಸ್ಟಲ್ಲಿ ತಾತಂಗೆ ದೇವ್ರು ಬಂದಾಗ ಆ್ಯಕ್ಚುಲಿ ಅವರು ಅವ್ರ ಕೈಯಲ್ಲಿದ್ದಿದ್ದು ಕತ್ತಿ, ಅದು ಕೂಡ ತುಂಬ ಶಾರ್ಪಾಗಿದೆ. ನೀವು ನೋಡಿ. ಆಮೇಲೆ ಅವರು ಫುಲ್ಲು ಈ ಥರ ಎಲ್ಲ ಮಸೀತಾಯಿದ್ರು. ಅದರಲ್ಲಿ ಕತ್ತಿಗೆಲ್ಲ ಅಥವಾ ಸ್ವಲ್ಪ ಏಟಾಯಿತು, ನಮಗೆ ಭಯ ಕೂಡ ಆಯಿತು. ಬಟ್ ಆದರೆ ಅವ್ರಿಗೆ ಇದು ಪ್ರತಿ ವರ್ಷ ನಡೆಯುತ್ತಲ್ಲ, ಇದು ಕಾಮನ್ನು. ಸೊ ಈಗ ನೋಡಿ ನೋಡಿ ಈಗ ನೋಡ್ತಾ ಇರ್ಬೋದು, ಈ ನಮ್ಮೂರಲ್ಲಿ ಈ ಥರ ಮಾಡ್ತಾರೆ. ಆ ಕಡೆಯಿಂದನೂ ಬರ್ತಾರೆ, ಈ ಕಡೆಯಿಂದನೂ ಬರ್ತಾರೆ. ಇನ್ನೇನು ದೇವ್ರು ಸ್ಟಾರ್ಟ್ ಆಯಿತು ಅಂತಂದರೆ ಅವರು ಸುತ್ತಲೂ ಜನ ಅವ್ರ ಹಿಂದೆಯೇ ಇರ್ತಾರೆ. ಇನ್ನು ಇದಾದಮೇಲೆ ಅವ್ರದ್ದೆಲ್ಲ ಮುಗಿದಾದ್ಮೇಲೆ ಈಗ ಅವ್ರು ಅಪ್ಪಣೆ ಕೊಟ್ಟ ಮೇಲೆ ದೇವರೆಲ್ಲ ಮೆರವಣಿಗೆ ತಗೊಂಡು ಹೋಗ್ತಾಯಿದ್ದಾರೆ. ನೀವು ನೋಡ್ತಿರ್ಬೋದು ಕಳಶದಲ್ಲಿ ಚಿಕ್ಕ ಮಕ್ಕಳು ಎಷ್ಟು ಜೋರಾಗಿ ಕುಣಿತಾ ಇದ್ದಾರೆ ಅಂಥೇಳಿ. ಕೆಲವೊಮ್ಮೆ ಇದೆಲ್ಲ ನಿಜಾನ ಅಂತ ಅಂದ್ಕೊತೀವಿ, ಬಟ್ ದೊಡ್ಡೋರು ಏನೇ ಮಾಡಿದ್ರು ಮಕ್ಕಳು ಆ ಥರ ಮಾಡೋಕ್ಕಾಗಲ್ವಲ್ಲ. ನೀವು ನೋಡಿ ಎಷ್ಟು ಜೋರಾಗಿ ಕುಣಿತಾ ಇತ್ತು ಅಂದರೆ ತಾಯಿ ನಮ್ಮಮ್ಮ. ಇದು ಆ್ಯಕ್ಚುಲಿ ಸತ್ಯನೇಳಮ್ಮ ಅಂತ, ಇದು ಹೆಣ್ಣು ದೇವರೇ. ನಮ್ಮೂರಲ್ಲಿ ನಾವು ಲೋಕಿ ಹೋಗೋದು ಆಲ್ಮೋಸ್ಟ್ ಸಂತೆಗೆ ಅಲ್ವಾ. ಸೊ ಯಾರೇ ಸಂತೆಗೆ ಹೋಗ್ತಿದ್ರು ಕೂಡ ಈ ದೇವ್ರನ್ನ ನೆನೆಸ್ಕೊಂಡೇ ಹೋಗೋದು. ನಮ್ಮೂರ ಗಾಡಿಗಳು ಎಲ್ಲ ಸುರಕ್ಷಿತವಾಗಿ ಹೋಗಿ ಬರುತ್ತೆ. ಹಾಗೆ ದೇವ್ರಿಗೂ ಕೂಡ ವರ್ಷಕ್ಕೊಂದ್ಸಲಿ ಅವರು ಕೂಡ ಗಾಡಿಯವರೆಲ್ಲ ಸೇರಿ ಒಂದು ಮರಿ ಕೂಡ ಹೊಡಿತಾರೆ. ಇದು ಈ ಊರಲ್ಲಿ ನಡ್ಕೊಂಬಂದಿರೋಂಥ ಸಂಪ್ರದಾಯ. ಇನ್ನು ಈ ಕಳಶ ಹೊತ್ಕೊಂಡು ಹೋಗ್ತಾರಲ್ಲ, ಈ ಕಳಶನ ಒಂದು ಮರಕ್ಕೆ ಬಿಟ್ಟು ಬರೋವರೆಗೂ ಇದೇ ಉತ್ಸವ ಕಂಟಿನ್ಯೂ ಆಗುತ್ತೆ. ಎಷ್ಟು ಜನ ಇದ್ದರು ನೋಡಿ, ಜಾತ್ರೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಇನ್ನು ಲಾಸ್ಟಲ್ಲಿ ಪೂಜೆ ಎಲ್ಲ ಮುಗಿದಾದಮೇಲೆ ಮಕ್ಕಳೆಲ್ಲ ಸ್ವಲ್ಪ ಐಸ್ ಕ್ರೀಮ್ ಬೇಕು ಅಂತ ಹೇಳಿದ್ರು.
ಕಳಶ ತುಂಬ ದೂರ ಇರುತ್ತಲ್ಲ, ಅಲ್ಲಿಗೆ ಹೋದರು ನಾನು ಪಾಪನ ಇಟ್ಕೊಂಡು ಹೋಗೋಕ್ಕಾಗಲ್ಲ ಅಲ್ಲಿಗೆ ಅಂಥೇಳಿ ಅವ್ರು ಬರೋವರೆಗೂ ಕಾಯ್ತಾಯಿದ್ದೆ. ಅವ್ರಿಗೆ ಬರೋ ಅಷ್ಟರಲ್ಲಿ ನನಗೆ ಐಸ್ ಕ್ರೀಮ್ ಬೇಕು ಅಂತ ಹೇಳಿದ್ರು. ಬಿಸಿಲು ತುಂಬಾ ಇತ್ತಲ್ಲ, ಹಾಗಾಗಿ ಯಾರ್ಯಾರಿಗೆ ಏನೇನು ಐಸ್ ಕ್ರೀಮ್ ಬೇಕು ಅಂಥೇಳಿ ಅಕ್ಕನ ಮಕ್ಕಳಿಗೆ ಎಲ್ಲ ಕೊಡಿಸ್ತಾಯಿದ್ದೆ. ಎಲ್ಲರೂ ಕೂಡ ಚಾಕೋಬಾರ್ ಬೇಕಾ ಅಂತಂದರು. ಆಮೇಲೆ ಚಾಕೋಬಾರ್ ಬೇಡ, ನನಗೆ ಕೋನ್ ಐಸ್ ಕ್ರೀಮ ಕೊಡಿಸು ಅಂತ ಹೇಳಿದರು. ಕೋನ್ ಐಸ್ ಕ್ರೀಮ್ ಕೊಡಿಸ್ಕೊಂಡು ಜಾತ್ರೆಯಲ್ಲಿ ಏನು ಬೇಕೋ ತೊಗೊಂಡು ಮನೆಗೆ ಬಂದು ಸ್ವಲ್ಪ ಋತ್ವಿಕ್ ಮಲಗಿಬಿಟ್ಟಿದ್ದ, ಅವನ ಜೊತೆ ಆಟ ಆಡಿ ಅವನ ಜೊತೆ ಎಂಜಾಯ್ ಮಾಡಿಸ್ತಾಯಿದ್ವಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನಮ್ಮ ವಿಡಿಯೋಸು ಮತ್ತು ನಮ್ಮ manglapura jatra. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಇದೇ ರೀತಿ ಸಪೋರ್ಟ್ ಕೂಡ ಮಾಡ್ತಾಯಿರಿ. ಸೊ ಏನೇ ಟೆನ್ಷನ್ ಇದ್ದರೂ ಕೂಲಾಗಿ ಹ್ಯಾಂಡಲ್ ಮಾಡಿ. Thank you all, keep watching.